ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡುವ ನಮಸ್ಕಾರಗಳು. ಇದುವರೆಗೂ ಗುರುಚರಿತ್ರೆಯ 30 ಅಧ್ಯಾಯಗಳ ಪಾರಾಯಣ ನಾನು ಮುಗಿಸಿದ್ದೇನೆ. ಇವಾಗ 31ನೇ ಅಧ್ಯಾಯದ ಪಾರಾಯಣ ಮಾಡಬೇಕಾಗುತ್ತೆ. ಇಷ್ಟು ದಿನ ನಿಮ್ಮ ಕಮೆಂಟ್ಸ್ಗಳಾಗಲಿ ಏನಾದರೂ ವಿಚಾರವಾಗಲಿ ನೀವು ತಿಳಿಸದೇ ಇರೋ ಕಾರಣ ನಮಗೂ ಸ್ವಲ್ಪ ಪಾರಾಯಣ ಮಾಡುವುದನ್ನು ನಾವು ಮುಂದಕ್ಕೆ ಹಾಕಿದ್ವಿ. ಈಗ 31ನೇ ಅಧ್ಯಾಯದ ಗುರುಚರಿತ್ರೆಯ ಭಾಗವನ್ನು ಪಾರಾಯಣ ಮಾಡಲಿದ್ದೀನಿ, ದಯವಿಟ್ಟು ಕೇಳಿ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಸಿದ್ಧಯೋಗಿಯು ನಾಮಧಾರಕನನ್ನು ಕುರಿತು ಕೇಳೈ ಭಕ್ತಶ್ರೇಷ್ಠನೇ, ಮುಂದೆ ಅಪೂರ್ವವಾದ ಸಂಗತಿ ಜರುಗಿತು. ಕಾರಣಿಕನಾದ ಯೋಗೀಶ್ವರನು ಸ್ತ್ರೀಯರ ಧರ್ಮಕರ್ಮಗಳನ್ನು ಹೇಳತೊಡಗಿದನು. ಯೋಗೀಶ್ವರನು ಅವಳಿಗೆ, ಅಮ್ಮ, ಸ್ತ್ರೀಯರ ಆಚಾರವನ್ನು ಕುರಿತು ನನಗೆ ಕೇಳುವಿ, ಭವಸಾಗರದಿಂದ ಉದ್ಧಾರ ಹೊಂದಲು ನಿನಗೆ ವಿಸ್ತಾರವಾಗಿ ಹೇಳುವೆನು ಕೇಳು. ಸ್ತ್ರೀಯು ಪತಿಯಿರುವಾಗ ಏನು ಮಾಡಬೇಕು, ಪತಿಯು ಮೃತನಾದ ಮೇಲೆ ಏನು ಮಾಡಬೇಕು, ಎರಡೂ ಪಕ್ಷಗಳನ್ನು ವಿಸ್ತಾರವಾಗಿ ಹೇಳುವೆ, ಏಕಚಿತ್ತದಿಂದ ಕೇಳು ಅನ್ನುತ್ತಾನೆ. ನಿನಗೆ ಸರಿದೋರಿದ ಮಾರ್ಗವನ್ನು ನೀನು ಅಂಗೀಕರಿಸಬೇಕು. ಸ್ತ್ರೀಯರಿಗೆ ಸ್ವಾಭಾವಿಕವಾದ ನಡತೆಯನ್ನು ಹೇಳುವೆನು ಕೇಳು. ಸ್ಕಂದ ಪುರಾಣದೊಳಗಿನ ಕಾಶಿಖಂಡದಲ್ಲಿ ಕಥೆಯುಂಟು. ಅದರಲ್ಲಿ ವಿಸ್ತಾರವಾಗಿ ಸ್ತ್ರೀಯರ ಬಹಳ ಧರ್ಮಗಳನ್ನು ಹೇಳಲಾಗಿದೆ. ಚೆನ್ನಾಗಿ ನೆನಪಿಡುವಂತೆ ಕೇಳಬೇಕು ಅಂದ. ಪೂರ್ವದಲ್ಲಿ ಅಗಸ್ತ್ಯ ಋಷಿ ಎಂಬ ಮಹಾಮುನಿಯು ಕಾಶಿಪಟ್ಟಣದಲ್ಲಿ ಇರುತ್ತಿದ್ದನು. ಆತನಿಗೆ ಲೋಪಾಮುದ್ರಾ ಎಂಬ ಜ್ಞಾನಿಯಾದ ಹೆಂಡತಿ ಇದ್ದಳು. ಅವಳು ಪತಿವ್ರತಾ ಶಿರೋಮಣಿಯಾಗಿದ್ದಳು. ಅಂಥವಳಂತೆ ಆಗ ಇನ್ನೊಬ್ಬಳು ಯಾರೂ ಇರಲಿಲ್ಲ. ಆ ಅಗಸ್ತ್ಯನಿಗೆ ವಿಂಧ್ಯನೆಂಬ ಪ್ರಖ್ಯಾತನಾದ ಶಿಷ್ಯನೊಬ್ಬನಿದ್ದನು. ಅವನು ಭೂಮಿಯ ಮೇಲೆ ಪರ್ವತ ರೂಪದಿಂದ ವರ್ತಿಸುತ್ತಿದ್ದನು. ವಿಂಧ್ಯಾಚಲವೆಂಬುದು ಒಂದು ಪರ್ವತವು. ಅದರ ಮೇಲೆ ಹಲವು ಬಗೆಯ ಅಪೂರ್ವ ವನಗಳಿದ್ದವು. ಶೋಭಾಯಮಾನವಾದ ಮಹಾ ಶಿಖರವಿತ್ತು. ಒಟ್ಟಿಗೆ ಆ ಶಿಖರವು ಬಹು ರಮ್ಯವಾಗಿತ್ತು. ಬ್ರಹ್ಮರ್ಷಿಯಾದ ನಾರದ ಮುನಿಯು ಸಂಚರಿಸುತ್ತಾ ಆ ಸ್ಥಾನಕ್ಕೆ ಹೋದನು. ನೋಡಿ ಸಂತೋಷ ಹೊಂದಿದನು ಮತ್ತು ಆಗ ಸ್ತುತಿಸತೊಡಗಿದನು. ನಾರದನು ವಿಂಧ್ಯನಿಗೆ, ನಿನ್ನಂತಹ ಪರ್ವತವು ಇನ್ನೊಂದಿಲ್ಲ, ಎಲ್ಲ ಗಿಡಮರಗಳು ನಿನ್ನಲ್ಲುಂಟು, ನಿನ್ನ ಸ್ಥಳವು ಮಹಾರಮ್ಯವಾಗಿದೆ. ಆದರೂ ಮೇರುಗಿರಿಯಷ್ಟು ಎತ್ತರವಾಗಿಲ್ಲವೆಂದುಕೊಂಡು ಕೊರತೆಯು ನಿನ್ನಲ್ಲೊಂದುಂಟು. ನಿನ್ನ ಸ್ಥಳವು ಸೂಕ್ಷ್ಮವು, ಎತ್ತರದಿಂದಲೂ ವಿಸ್ತಾರದಿಂದಲೂ ಮೇರುಗಿರಿಗಿಂತ ಕಡಿಮೆ. ಈ ಕಾರಣದಿಂದ ನಿನಗೆ ಮಹತ್ವವಿಲ್ಲದಾಗಿದೆ ಎಂದನು. ನಾರದ ಮುನಿಯು ಹೀಗೆಂದ ಕೂಡಲೇ ವಿಂಧ್ಯಾಚಲನು ಕೋಪೋದ್ರಿಕ್ತನಾದನು. ಮೇರುವಿನಂತೆ ತಾನಾಗಬೇಕೆಂದು ಕೂಡಲೇ ಬೆಳೆಯತೊಡಗಿದನು. ಸೂರ್ಯಮಂಡಲಕ್ಕೆ ಎದುರಾಗಿ ವಿಂಧ್ಯಾಚಲನು ಬೆಳೆಯ ಹತ್ತಿದನು. ಸಾವಕಾಶವಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಸ್ವರ್ಗಭುವನಕ್ಕೆ ಹೋದನು. ವಿಂಧ್ಯ ಪರ್ವತದ ದಕ್ಷಿಣ ಭಾಗಕ್ಕೆ ಹಗಲಿರುಳು ಕತ್ತಲೆ ತುಂಬಿಕೊಂಡಿತು. ಹಾಗಾದರೂ ಸೂರ್ಯಕಿರಣಗಳು ಕಾಣುತ್ತಿರಲಿಲ್ಲ. ಆದ್ದರಿಂದ ಯಜ್ಞ ಮೊದಲಾದ ಕರ್ಮಗಳು ನಿಂತು ಹೋದವು. ಋಷಿಗಳೆಲ್ಲರೂ ಕೂಡಿಕೊಂಡು ವಿನಂತಿಸಿಕೊಳ್ಳಲು ಇಂದ್ರಭುವನಕ್ಕೆ ಬಂದರು ಮತ್ತು ವಿಂಧ್ಯಾಚಲ ಪರ್ವತದ ಕೃತ್ಯವನ್ನು ವಿಸ್ತಾರವಾಗಿ ಹೇಳಿದರು. ಅದನ್ನು ಕೇಳಿ ಇಂದ್ರನು ಕಿಡಿಕಿಡಿಯಾಗಿ ಬ್ರಹ್ಮನ ಹತ್ತಿರ ಹೋದನು. ಅಲ್ಲಿ ವಿಂಧ್ಯನ ವೃತ್ತಾಂತವನ್ನೆಲ್ಲ ತಿಳಿಸಿದನು. ಆಗ ಬ್ರಹ್ಮನು ಇಂದ್ರನನ್ನು ಕುರಿತು, ದೇವೇಂದ್ರ, ಅಗಸ್ತ್ಯನು ಕಾಶೀಪಟ್ಟಣದಲ್ಲಿರುವನು, ಅವನನ್ನು ದಕ್ಷಿಣ ದಿಕ್ಕಿಗೆ ಕಳಿಸಬೇಕು, ಅದಕ್ಕೆ ಒಂದು ಮಹತ್ವದ ಕಾರಣವೂ ಉಂಟು ಎಂದನು. ಭೂಮಿಗೆ ದಕ್ಷಿಣ ದಿಕ್ಕಿನಲ್ಲಿ ಆಧಾರವಿಲ್ಲ, ಆ ಕಾರಣದಿಂದ ಅಗಸ್ತ್ಯನನ್ನು ದಕ್ಷಿಣ ದಿಕ್ಕಿಗೆ ಕಳಿಸಬೇಕು. ಅಗಸ್ತ್ಯನ ಶಿಷ್ಯನಾದ ವಿಂಧ್ಯಾಚಲನು ಗುರುವು ಎದುರಿಗೆ ಬಂದೊಡನೆ ಶರಣಾಗತನಾಗುತ್ತಾನೆ. ಆಗ ಅಗಸ್ತ್ಯನು ಶಿಷ್ಯನಿಗೆ ಬೆಳೆಯಬೇಡವೆಂದು ಹೇಳಬಹುದು. ನಮಸ್ಕರಿಸಿದೊಡನೆ ಶಿಖರವು ನೆಲಸಮವಾಗುವುದು. ಈ ಕಾರಣದಿಂದ ನೀವು ಬೇಗನೆ ಕಾಶಿಪಟ್ಟಣಕ್ಕೆ ಹೋಗಬೇಕು, ಅಗಸ್ತ್ಯ ಋಷಿಯನ್ನು ಪ್ರಾರ್ಥಿಸಿ ದಕ್ಷಿಣಕ್ಕೆ ಕಳಿಸಬೇಕು ಎಂದು ಹೇಳಿದನು. ಬ್ರಹ್ಮದೇವನು ಹರ್ಷದಿಂದ ಇಂದ್ರನಿಗೆ ಹೇಳಿದನು. ಅಮರನಾಥನು ನೀರೋಪ ತಗೊಂಡು ವೇಗದಿಂದ ಹೊರಟನು. ದೇವತೆಗಳು ಸಹಿತನಾಗಿ ಇಂದ್ರನ ಸಂಗಡ ಬೃಹಸ್ಪತಿಯು ಮತ್ತು ಎಲ್ಲ ಋಷಿಗಳು ಇವರೆಲ್ಲರೂ ಕೂಡಿಕೊಂಡು ಬೇಗನೆ ಕಾಶಿ ಭುವನಕ್ಕೆ ಬಂದರು. ಅಲ್ಲದೆ ಅವರೆಲ್ಲರೂ ಅಗಸ್ತ್ಯ ಆಶ್ರಮವನ್ನು ತಲುಪಿದರು. ಅಗಸ್ತ್ಯ ಮುನಿಯು ಅವರನ್ನೆಲ್ಲರನ್ನೂ ನೋಡಿ ವಂದಿಸಿದನು. ಅರ್ಘ್ಯಪಾದ್ಯಗಳನ್ನು ಕೊಟ್ಟನು, ಭಕ್ತಿಭಾವದಿಂದ ಪೂಜಿಸಿದನು. ದೇವತೆಗಳು ಬೃಹಸ್ಪತಿಯು ಅಗಸ್ತ್ಯನನ್ನು ಸ್ತುತಿಸಿದರು. ಅದರೊಂದಿಗೆ ಪತಿವ್ರತೆಯಾದ ಲೋಪಾಮುದ್ರೆಯನ್ನು ಸ್ತುತಿಸಿದನು. ದೇವಗುರುವಾದ ಬೃಹಸ್ಪತಿಯು ಪತಿವ್ರತೆಯ ಖ್ಯಾತಿಯನ್ನು ಹೇಳತೊಡಗಿದನು. ಪೂರ್ವಕಾಲದಲ್ಲಾದರೂ ಪತಿವ್ರತೆಯರು ಇದ್ದರು, ಆದರೆ ಲೋಪಾಮುದ್ರೆಯಂಥವಳು ಯಾರೂ ಆಗಿಲ್ಲ. ಅರುಂಧತಿ, ಸಾವಿತ್ರಿ, ಮಹಾಪತಿವ್ರತೆಯಾದ ಅನಸೂಯ, ಶಾಡಿಲ್ಯನ ಪತಿ ಇವರೆಲ್ಲರೂ ವಿಖ್ಯಾತರಾದ ಪತಿವ್ರತೆಯರಾಗಿದ್ದರು. ಲಕ್ಷ್ಮೀ, ಪಾರ್ವತಿ, ಸ್ವಯಂಭೂವಿನ ಹೆಂಡತಿ ಶತರೂಪ, ಅತಿ ವಿಖ್ಯಾತೆಯಾದ ಮೇನಕೆ ಮತ್ತು ಹಿಮಾಲಯದ ಪತ್ನಿ, ಧ್ರುವನ ತಾಯಿಯಾದ ಸುನೀತೆ, ಸೂರ್ಯನ ಹೆಂಡತಿ ಸಂಜ್ಞಾದೇವಿ, ಯಜ್ಞಪುರುಷನ ಅಗ್ನಿಯ ಪ್ರಾಣೇಶ್ವರಿಯಾದ ಪ್ರಖ್ಯಾತಿಗೊಂಡ ಸ್ವಾಹಾದೇವಿಯು ಇವರೆಲ್ಲರೂ ಪತಿವ್ರತೆಯರು. ಆದರೆ ಇವರೆಲ್ಲರಿಗಿಂತ ಆಚರಣಶೀಲಳು ಆದವಳೆಂದರೆ ಪತಿವ್ರತ ಲೋಪಾಮುದ್ರೆಯು. ದೇವತೆಗಳೇ, ನೀವೆಲ್ಲರೂ ಕೇಳಿರಿ ಎಂದು ಬೃಹಸ್ಪತಿಯು ಹೇಳಿದನು. ಪತಿವ್ರತ ಸ್ತ್ರೀಯರ ಆಚರಣವು ಹೇಗಿರಬೇಕೆಂಬುದನ್ನು ಬೃಹಸ್ಪತಿಯು ವಿಸ್ತಾರವಾಗಿ ಹೇಳುವನು. ಗಂಡನು ಎಚ್ಚೆತ್ತುಕೊಳ್ಳುವುದಕ್ಕಿಂತಲೂ ಮೊದಲೇ ತಾನು ಏಳಬೇಕು. ಮನೆಯ ಕಸವನ್ನು ಗುಡಿಸಿ ಸಾರಣೆ ಮಾಡಿ ರಂಗವಲ್ಲಿಗಳನ್ನಿಟ್ಟು ಮಂಗಲಕರವಾಗುವಂತೆ ನಿರ್ಮಲಗೊಳಿಸಬೇಕು. ನಿತ್ಯವೂ ಶಿವಪೂಜೆಯನ್ನು ಮಾಡಿ ಯಾವಾಗಲೂ ಅವನ ಚರಣತೀರ್ಥವನ್ನು ತೆಗೆದುಕೊಳ್ಳಬೇಕು. ಆತನೇ ಶಂಕರನೆಂದು ಭಾವಿಸಿ ಚರಣಗಳ ಮೇಲೆ ತಲೆಯನ್ನಿಡಬೇಕು. ಊರಲ್ಲಿ ಮನೆಯೊಳಗೆ ಪುರುಷನಿರುವಾಗ ಒಳ್ಳೆಯ ಹರ್ಷದಿಂದ ಅಲಂಕಾರವನ್ನು ಮಾಡಿಕೊಳ್ಳಬೇಕು. ಆತನೂ ಪರವೂರಿಗೆ ಹೋದಾಗ ತಾನೂ ಅಲಂಕಾರ ಮಾಡಿಕೊಳ್ಳಕೂಡದು. ಏನೊಂದು ಕಾರಣದಿಂದ ಗಂಡನು ಸಿಟ್ಟಾಗಿ ಬಿರುಸು ಮಾತನಾಡಿದಾಗ್ಯೂ ತಾನು ಮನದಲ್ಲಿ ಸಿಟ್ಟು ಮಾಡಲಾರದು. ಸರಳ ಮನದಿಂದ ಕ್ಷಮೆ ಬೇಡಿ ಕಾಲು ಹಿಡಿದುಕೊಳ್ಳಬೇಕು. ಪತಿಯು ಹೊರಗಿನಿಂದ ಬಂದಾಗ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಅವನನ್ನು ನಗುಮೊಗದಿಂದ ಎದುರುಗೊಳ್ಳಬೇಕು ಮತ್ತು ಅವನಿಗೆ ವಂದಿಸಿ ಏನು ನೀರೋಪವೆಂದು ಕೇಳಿಕೊಳ್ಳಬೇಕು. ಪತಿಯ ಮನದಲ್ಲಿದ್ದಂತೆ ತಾನು ವರ್ತಿಸಬೇಕು. ದೇವಗಣವೇ, ಪತಿವ್ರತೆಯ ಲಕ್ಷಣವನ್ನು ಹೇಳುವೆ ಕೇಳಿರಿ.
ಹೆಂಗಸು ಒಬ್ಬಂಟಿಗಳಾಗಿ ಹೊರಗೆ ಹೋದರೂ ಅವಳಿಗೆ ಹಲವು ದೋಷಗಳುಂಟಾಗುವು. ಅಗತ್ಯದ ಕೆಲಸದ ಮೂಲಕ ಬಾಗಿಲದ ಹೊರಗೆ ಹೋಗಬೇಕಾದಲ್ಲಿ ಬೇರೆ ಸ್ತ್ರೀ ಪುರುಷರ ಮೋರೆಯನ್ನು ನೋಡಕೂಡದು. ಕೂಡಲೇ ಮರಳಿ ಮನೆಗೆ ಹಿಂತಿರುಗಬೇಕು. ಮನೆಯ ಹೊರಗೆ ಹೋದಾಗ ಪರಪುರುಷರ ಮೋರೆಯನ್ನು ಒಂದು ವೇಳೆ ನೋಡಿದರೆ ಅವಳು ಗೂಗೆಯ ಜನ್ಮವನ್ನು ಹೊಂದುವಳು. ಇವೆಲ್ಲ ಕಾರಣದಿಂದ ಲೋಪಾಮುದ್ರೆಯ ಪಾತಿವ್ರತ್ಯವು ದೊಡ್ಡದಾಗಿತ್ತು. ಪತಿವ್ರತೆಯಾದ ಲೋಪಾಮುದ್ರೆಯು ಸರ್ವತಾ ಮನೆಯ ಬಾಗಿಲ ಹೊರಗೆ ಹೋಗುತ್ತಿರಲಿಲ್ಲ. ಪ್ರತಿದಿನವೂ ಉಷಾಕಾಲದಲ್ಲಿ ಎದ್ದು ಮನೆಯನ್ನು ಉಡುಗಿ ಸಾರಿಸಿ ನಿರ್ಮಲಗೊಳಿಸುತ್ತಿದ್ದಳು. ದೇವಪೂಜೆಯ ಉಪಕರಣಗಳನ್ನು ತಿಕ್ಕಿ ಇಡುತ್ತಿದ್ದಳು. ಗಂಗಾದಕ್ಷತೆಗಳನ್ನು ಸಿದ್ಧಗೊಳಿಸುತ್ತಿದ್ದಳು. ಹೂವು ಬತ್ತಿ ಮಾಡಿ ಇರುತ್ತಿದ್ದಳು. ಪಂಚವರ್ಣದ ರಂಗವಲ್ಲಿಗಳನ್ನು ಹಾಕುತ್ತಿದ್ದಳು. ಪತಿಯ ಅನುಷ್ಠಾನವನ್ನು ತೀರಿಸಿಕೊಂಡು ಬರುವುದರ ಒಳಗಾಗಿ ಬೇಗನೆ ಎಲ್ಲ ಸಿದ್ಧತೆಯನ್ನು ಮಾಡುತ್ತಿದ್ದಳು. ಗಂಡನ ಚಿತ್ತವೃತ್ತಿಯನ್ನು ಸಂಭಾಳಿಸಿಕೊಂಡು ಆ ಪತಿವ್ರತೆಯು ವರ್ತಿಸುತ್ತಿದ್ದಳು. ಪತಿಯು ಊರಲ್ಲಿರುವಾಗ ಆತನ ಎಲೆಯಲ್ಲಿ ಉಳಿದ ಎಂಜಲ ಅನ್ನವನ್ನು ಮನಮಟ್ಟಿ ಉಣ್ಣುವಳು. ಪತಿಯು ಊರಲ್ಲಿಲ್ಲದಿದ್ದಾಗ ಅತಿಥಿ ಆಕಳ ಪ್ರಸಾದವನ್ನು ತೆಗೆದುಕೊಳ್ಳುತ್ತಿದ್ದಳು. ಪತಿವ್ರತೆಯಾದ ಸ್ತ್ರೀಯಳು ಅತಿಥಿಗಳಿಗೆ ಅನ್ನವನ್ನು ನೀಡಬೇಕು ಅಥವಾ ಆಕಳನ್ನು ಪೂಜಿಸಬೇಕು. ಅನಂತರ ತಾನು ಊಟ ಮಾಡಬೇಕು. ಯಾವಾಗಲೂ ಮನೆಯನ್ನು ನಿರ್ಮಲವಾಗಿರಿಸಬೇಕು. ಪತಿಯ ಅಪ್ಪಣೆ ಇಲ್ಲದೆ ಧರ್ಮವನ್ನು ಮಾಡಲಾಗದು. ಅದರಂತೆಯೇ ನೀರೋಪವಿಲ್ಲದೆ ವ್ರತ ಉಪವಾಸಗಳನ್ನು ಮಾಡಕೂಡದು. ಗಂಡನ ಅಪ್ಪಣೆ ಇಲ್ಲದೆ ತೀರ್ಥಯಾತ್ರೆಗಳಿಗೆ, ವಿವಾಹಗಳಿಗೆ ಹೋಗಕೂಡದು. ನಗರದಲ್ಲಿ ನಡೆಯುವ ಉತ್ಸವಾದಿಗಳನ್ನು ನೋಡಲೂ ಕೂಡ ಬಯಸಲಾಗದು. ಪತಿಯ ಸಂತೋಷದಲ್ಲಿರುವಾಗ ತಾನು ದುಶ್ಚಿತ್ತಳಾಗಿರಕೂಡದು. ಪತಿಯ ದುಃಖದಲ್ಲಿರುವಾಗ ತಾನು ಸಂತೋಷಿಯಾಗಿರಲಾರದು. ರಜಸ್ವಲೆ ಅಥವಾ ಬಹಿಷ್ಠೆಯಾದಾಗ ಮಾತಾಡಬಾರದು, ಮೌನದಿಂದಿರಬೇಕು. ವೇದಧ್ವನಿಯನ್ನು ಕೇಳಬಾರದು. ಪುರುಷರಿಗೆ ಮುಖವನ್ನು ತೋರಿಸಬಾರದು. ಹೀಗೆ 4 ದಿವಸಗಳವರೆಗೆ ಆಚರಿಸಬೇಕು. ಅನಂತರ ಸ್ನಾನ ಮಾಡಿ ಪತಿಯ ಮುಖವನ್ನು ನೋಡಬೇಕು. ಆತನು ಮನೆಯಲ್ಲಿಲ್ಲದಿದ್ದರೆ ಅವನ ರೂಪವನ್ನು ಮನದಲ್ಲಿ ಧ್ಯಾನಿಸಬೇಕು. ಅನಂತರ ಸೂರ್ಯಮಂಡಲವನ್ನು ಕಂಡು ಮನೆಯ ಒಳಕ್ಕೆ ಹೋಗಬೇಕು. ಪತಿಯ ಆಯುಷ್ಯವು ಹೆಚ್ಚಾಗುವುದಕ್ಕಾಗಿ ಅರಿಶಿಣ ಕುಂಕುಮಗಳನ್ನು ಹಚ್ಚಿಕೊಳ್ಳಲೇಬೇಕು. ಸೇಂದೂರ ಕಾಡಿಗೆ ಮಂಗಳಸೂತ್ರಗಳನ್ನು ಧರಿಸಬೇಕು. ಹೆಳಲು ಹಾಕಿಕೊಳ್ಳಬೇಕು. ಪುರುಷ ಸಮೀಪದಲ್ಲಿ ಇರುವಾಗ ಸುವಾಸಿನಿಯರು ತಾಂಬೂಲವನ್ನು ತಿನ್ನಬೇಕು. ತಲೆಯಲ್ಲಿ ಹೆಣಿಲು, ಕೈಯಲ್ಲಿ ಕಂಕಣ. ತಮ್ಮ ಪತಿಯನ್ನು ನಿಂದಿಸುವ ಸ್ತ್ರೀಯೊಡನೆ ಪತಿವ್ರತೆಯು ಮಾತಾಡಕೂಡದು. ಮಾತಾಡಲು ದೋಷವುಂಟಾಗುವುದು. ಅತ್ತೆ, ಮಾಮ, ನೆಗಣ್ಣಿ, ಅಣ್ಣನ ಹೆಂಡತಿ, ಮೈದುನ, ಭಾವ ಇವರನ್ನು ಬಿಟ್ಟು ಬೇರೆ ಇರುವವಳು ಸತ್ಯವಾಗಿಯೂ ನಾಯಿಯ ಜನ್ಮವನ್ನು ಹೊಂದುತ್ತಾಳೆ. ಒರಳು ಒನಿಕೆಗಳ ಮೇಲೆ ಕೂಡ್ರಬಾರದು. ಅದರಂತೆ ಹಸಿಯ ಕಲ್ಲು, ಗುಂಡು ಕಲ್ಲುಗಳ ಮೇಲೂ ಕೂಡ್ರಲಾಗದು. ಬೀಸುವ ಕಲ್ಲು, ಹೊಸ್ತಿಲುಗಳ ಮೇಲೂ ಹಿರಿಯರಿಗೆ ಎದುರಾಗಿಯೂ ಕೂಡ ಇರಬಾರದು. ಪತಿವ್ರತೆಯ ಲಕ್ಷಣಗಳು ಇಂತಿವೆ. ಗಂಡನೊಡನೆ ವಾದಿಸುವ ಹೆಂಡತಿಯು ಖೇದಕ್ಕೆ ಗುರಿಯಾಗುವಳು. ಪತಿಯ ಮನದಲ್ಲಿ ಒಂದಿದ್ದರೆ ತನ್ನ ಮನದಲ್ಲಿ ಬೇರೊಂದನ್ನು ಇಟ್ಟುಕೊಳ್ಳಲಾಗದು. ಒಂದೊಮ್ಮೆ ಪತಿಯು ದರಿದ್ರನಾಗಲಿ, ನಪುಂಸಕನಾಗಲಿ, ಮಹಾರೋಗಿಯಾಗಲಿ ಆಗಿದ್ದರೂ ಆತನನ್ನು ತಿರಸ್ಕರಿಸದೆ ದೇವಸಮಾನನೆಂದು ಭಾವಿಸಬೇಕು. ಒಂದು ವೇಳೆ ಈ ಬಗೆಯ ಪುರುಷನು ದೊರೆತರೂ ಅವನೇ ಶ್ರೀಹರಿ ಎಂದು ತಿಳಿಯಬೇಕು. ಆತನ ಮಾತಿನಂತೆ ವರ್ತಿಸುವವಳು ಪರಮೇಶ್ವರನಿಗೆ ಪ್ರಿಯಳಾಗುವಳು.
ಪತಿಯ ಮನಸ್ಸಿಗೆ ಒಪ್ಪಿಗೆಯಾಗತಕ್ಕ ವಸ್ತ್ರಾಭರಣಗಳನ್ನು ಧರಿಸಬೇಕು. ಪತಿಯು ಖಿನ್ನನಾಗಿರುವ ಸಮಯದಲ್ಲಿ ತಾನು ಸಿಂಗರಿಸಿಕೊಳ್ಳಲಾಗದು. ಮನೆಗೆ ಸಾಹಿತ್ಯಗಳನ್ನು ಬೇಕಾದಲ್ಲಿ ಪತಿಗೆ ತಾನು ಸ್ವತಃ ಹೇಳಬಾರದು. ಕನ್ಯಾಪುತ್ರರಿದ್ದರೆ ಅವರ ಮುಖದಿಂದ ಹೇಳಿಸಬೇಕು. ಹತ್ತಿರ ಯಾರೂ ಇಲ್ಲದ ಪಕ್ಷದಲ್ಲಿ ಪತಿಗೆ ವಸ್ತುಗಳ ಚಿಹ್ನೆಗಳನ್ನು ತೋರಿಸಬೇಕು. ಪತಿಯು ತಂದು ಹಾಕಿದುದರಲ್ಲಿ ಸಂತುಷ್ಟಳಾಗಿರಬೇಕು. ಸಿರಿವಂತರನ್ನು ಕಂಡು ಲೋಭಕ್ಕೊಳಗಾಗಿ ಪತಿಯನ್ನು ನಿಂದಿಸಬಾರದು. ಜನರು ತೀರ್ಥಯಾತ್ರೆಗೆ ಹೋಗುವರೆಂದು ಕೌತುಕಕ್ಕಾಗಿ ತಾನೂ ಹೋಗಲಾಗದು. ಪತಿಯ ಪಾದೋದಕವೇ ತೀರ್ಥವೆನ್ನಬೇಕು. ಪತಿಯ ಚರಣತೀರ್ಥವೇ ಭಾಗೀರಥಿಗೆ ಸಮಾನವೂ ಇಲ್ಲವೇ ಹೆಚ್ಚಿನದ್ದಾಗಿದೆ. ಸುಖವನ್ನು ತಿಳಿದು ಪತಿ ಸೇವೆ ಮಾಡಲು ತ್ರಯಮೂರ್ತಿಗಳು ಸಂತುಷ್ಟರಾಗುವರು. ಏನಾದರೂ ವ್ರತವನ್ನು ಮಾಡಬೇಕೆಂದಿದ್ದರೆ ಪತಿಯ ಅಪ್ಪಣೆಯನ್ನು ಪಡೆದು ಮಾಡಬೇಕು. ಸ್ವತಃ ಬುದ್ಧಿಯಿಂದ ಮಾಡಿದರೆ ಪತಿಯ ಆಯುಷ್ಯವು ನಾಶವಾಗುವುದು. ಸಂಗಡ ಕರಕೊಂಡು ನರಕಕ್ಕೆ ಹೋಗುವಳು. ಹೀಗೆಂದು ವೇದಶ್ರುತಿಗಳು ಹೇಳುವುದೆಂದು ಬೃಹಸ್ಪತಿಯು ಹೇಳಿದನು. ಪತಿಯ ಮೇಲೆ ಸಿಟ್ಟಾಗಿ ನಿಷ್ಠೂರ ವಚನಗಳನ್ನು ಆಡುವವಳು ನಾಯಿಯಾಗಿ ಜನ್ಮ ತಾಳುತ್ತಾಳೆ. ನರಿಯಾಗಿ ಗ್ರಾಮದ ಹತ್ತಿರ ಬಂದು ಬೊಗಳಲು ಶುರು ಮಾಡುತ್ತಾಳೆ. ಸ್ತ್ರೀಯಳು ನಿತ್ಯವೂ ನೇಮಗಳನ್ನು ಮಾಡುತ್ತಿರಬೇಕು. ಅಂತಹ ಸ್ತ್ರೀಯರಿಗೆ ಶಂಕರನು ಪ್ರತ್ಯಕ್ಷನಾಗುವನು. ಅವರ ಬಯಕೆಗಳು ಮನೋಹರವಾಗುವು. ಅಂಥವರು ಪತಿಯೊಡನೆ ವೈಕುಂಠವನ್ನು ಸೇರುವರು. ವನಭೋಜನಕ್ಕೂ ನೆರೆಹೊರೆಯವರ ಮನೆಗೂ ಹೋಗಬಾರದು. ಅವರು ನಮ್ಮ ಆಪ್ತರು, ಸ್ನೇಹ ಸಂಬಂಧಿಕರು ಎಂದು ಹರ್ಷದಿಂದ ಪ್ರತಿದಿನವೂ ಹೋಗಕೂಡದು. ತನ್ನ ಪತಿಯು ಬಡವನಾಗಿರುವಾಗ ಸಿರಿವಂತರನ್ನು ಸ್ತುತಿಸಲಾಗದು. ಪತಿಯು ದುರಾಚಾರಿಯಾದಾಗ್ಯೂ ಆತನನ್ನು ನಿಂದಿಸಕೂಡದು. ಪತಿಯು ಹೇಗಿದ್ದಾಗ್ಯೂ ತಾನು ಸ್ತುತಿ ಮಾಡಬೇಕು. ಏಕೋಭಾವದಿಂದ ಅವನೇ ಲಕ್ಷ್ಮೀಪತಿಯೆಂದು ತಿಳಿಯಬೇಕು. ಅತ್ತೆ ಮಾವಂದಿರ ಎದುರಿಗೆ ಅವರಿಗೆ ಅವಮರ್ಯಾದೆ ಉಂಟಾಗುವಂತೆ ಗಟ್ಟಿಯಾಗಿ ಮಾತನಾಡಬಾರದು, ನಗಬಾರದು. ಅದರಿಂದ ಪತಿಯ ಆಯುಷ್ಯವು ಕಡಿಮೆಯಾಗುವುದು. ಅತ್ತೆ ಮಾವಂದಿರನ್ನು ಬಿಟ್ಟು ಬೇರೆ ಇರಬೇಕೆಂದು ಅನ್ನುವವರು ಗೂಬೆಯಾಗಿ ಹುಟ್ಟಿ ಅರಣ್ಯದಲ್ಲಿ ಆಹಾರ ಮಾಡುವರು. ಪತಿಯು ಸಿಟ್ಟಾಗಿ ಹೆಂಡತಿಯನ್ನು ಹೊಡೆದಾಗ ಅವನು ಸತ್ತು ಹೋಗಲೆಂದು ಮನದಲ್ಲಿ ನೆನೆಯುವವಳು ಹುಲಿಯ ಜನ್ಮವನ್ನು ಹೊಂದಿ ಭಯಾನಕವಾದ ಮಹಾರಣ್ಯದಲ್ಲಿ ವಾಸಿಸುತ್ತಾಳೆ. ಪರಪುರುಷನನ್ನು ಕಣ್ಣೆತ್ತಿ ನೋಡುವವಳು ಎರಡನೆಯ ಜನ್ಮದಲ್ಲಿ ಹುಟ್ಟಿದೊಡನೆ ಮೇಲುದೃಷ್ಟಿಯುಳ್ಳವಳಾಗುವಳು. ಪತಿಯನ್ನು ವಂಚಿಸಿ ಕಳ್ಳತನದಿಂದ ಹೆಚ್ಚಾಗಿ ತಿನ್ನುವವಳು ಊರ ಹಂದಿಯಾಗಿ ಹುಟ್ಟುವಳು. ಆ ಜನ್ಮವನ್ನು ಮುಗಿಸಿದ ಮೇಲೆ ತೋಲಬಾವುಲಿಯಾಗಿಯೇ ಹುಟ್ಟುತ್ತಾಳೆ. ತನ್ನ ಹೇಸಿಕೆಯನ್ನು ತಾನು ತಿನ್ನುತ್ತಾ ಗಿಡಕ್ಕೆ ನೇತಾಡುವಳು. ಕೋಪದಿಂದ ಪತಿಯ ಸಮ್ಮುಖದಲ್ಲಿ ನಿಷ್ಠುರವಾಗಿ ಉತ್ತರ ಕೊಡುವವಳು ಮೂಕೆಯಾಗಿ ಹುಟ್ಟುವಳು. 7 ಜನ್ಮಗಳವರೆಗೆ ಬಡತನವನ್ನು ಭೋಗಿಸುವಳು. ಪುರುಷನು ಹೊರಗಿನಿಂದ ಮನೆಗೆ ಬಂದಾಗ ಪತ್ನಿಯು ಆತನ ಎದುರಿಗೆ ಹೋಗಬೇಕು, ಸ್ವಾಗತಿಸಬೇಕು. ನೀರಿನಿಂದ ಕಾಲು ತೊಳೆಯಬೇಕು. ಶ್ರಮ ಪರಿಹಾರಕ್ಕಾಗಿ ಬೀಸಣಿಕೆಯನ್ನು ಬೀಸಬೇಕು. ಭಕ್ತಿಯಿಂದ ಕಾಲು ಒತ್ತಬೇಕು. ಪತಿಯೊಡನೆ ಮೃದುವಾಕ್ಯಗಳನ್ನು ಆಡಬೇಕು. ಪತಿಯು ಸಂತೋಷಿತನಾದರೆ ತ್ರಿಮೂರ್ತಿಗಳು ಸಂತುಷ್ಟರಾಗುವರು. ತಂದೆ ತಾಯಿಗಳು ಏನು ಕೊಡಬಲ್ಲರು? ಅದರಂತೆ ಆಪ್ತೇಷ್ಟರು ಬಾಂಧವರು ಕೊಡಲಾರರು. ಅಂತಹ ಇಹಪರಗಳ ಜೋಡನ್ನು ಪತಿಯು ದಯಪಾಲಿಸುವನು. ಅದಕ್ಕಾಗಿ ಸ್ತ್ರೀಯರು ಪತಿಯೇ ತನ್ನ ದೇವರೆಂದು ತಿಳಿಯಬೇಕು. ಗುರು, ಧರ್ಮ, ದೇವ, ತೀರ್ಥ ಇವೆಲ್ಲವೂ ತನ್ನ ಪತಿಯಂತೆ ತಿಳಿಯಬೇಕು. ಹೀಗೆಂದು ನಿಶ್ಚಯ ಮಾಡಿದ ಸತಿಯೇ ಪತಿವ್ರತೆಯಳು.
ಪತಿವ್ರತೆಯು ತನ್ನ ಮೇಲೆ ನಡೆದಾಡಲು ಅವಳ ಪಾದಸ್ಪರ್ಶದಿಂದ ತಾನು ಪುನೀತಳಾಗುವೆನೆಂದು ಭೂಮಿದೇವಿಯು ನುಡಿಯುವಳು. ಅವಳಿಗೆ ತಮ್ಮ ಕಿರಣ ಸ್ಪರ್ಶವಾದರೆ ತಾವು ಧನ್ಯರಾಗುವೆವೆಂದು ಸೂರ್ಯಚಂದ್ರರು ಭಾವಿಸುವರು. ಪತಿವ್ರತೆಯ ಸ್ಪರ್ಶದಿಂದ ವಾಯು ಮತ್ತು ವರುಣದೇವತೆಗಳು ನಾವು ನಿಜವಾಗಿಯೂ ಪಾವನರಾದೆವು ಎನ್ನುವುದಲ್ಲದೆ ನೋಡು ನೋಡುವಷ್ಟರಲ್ಲಿ ಎಲ್ಲರೂ ಪುನೀತರಾಗುವರು. ಮನೆ ಮನೆಗೆ ಸ್ತ್ರೀಯರುಂಟು, ಅವರ ಲಾವಣ್ಯ ಸಂಪತ್ತನ್ನು ತಗೊಂಡು ಮಾಡುವುದೇನು? ಯಾವಳಿಂದ ವಂಶವು ಉದ್ಧಾರವಾಗುವುದೋ ಅಂತಹ ಸ್ತ್ರೀಯು ಮನೆಯಲ್ಲಿರಬೇಕು. ಯಾವಾತನ ಮನೆಯಲ್ಲಿ ಪತಿವ್ರತೆಯುಂಟು ಆ ಪುರುಷನು ಒಳ್ಳೆ ಸುದೈವಿಯು. 100 ಜನ್ಮಗಳ ಸುಕೃತ ಪುಣ್ಯ ಮಾಡಿದಾಗ ಮಾತ್ರ ಇಂತಹ ಸ್ತ್ರೀಯು ದೊರಕುವಳು. ಪುರುಷನಿಗೆ ಚತುರ್ವಿಧ ಪುರುಷಾರ್ಥಗಳು ಸ್ತ್ರೀಯಿಂದಲೇ ದೊರಕುವವು. ಪತಿವ್ರತೆಯು ಹೆಚ್ಚಾಗಿ ಪುಣ್ಯಾನುಬಂಧದಿಂದ ದೊರಕುವಳು. ಪತಿವ್ರತೆಯಾದ ಸತಿಯು ಯಾವನಿಗೆ ದೊರಕುವಳೋ ಆತನಿಗೆ ಎಲ್ಲ ಪುಣ್ಯಗಳು ದೊರಕುವು. ಪತ್ನಿಯಿಂದಲೇ ಪುತ್ರ ಸಂತಾನವು ದೊರಕುವುದು. ಅದು ಪರಲೋಕಕ್ಕೆ ಸಾಧನವು. ಇದರಿಂದ ನಮ್ಮ ಧರ್ಮದಲ್ಲಿ ಹೆಂಡತಿಯ ಮಹತ್ವವು ಎಷ್ಟೆಂದು ಹೇಳಲಾಗಿದೆ ಎಂಬುದು ಚೆನ್ನಾಗಿ ತಿಳಿಯುವಿರಿ. ಗಂಗಾ ಸ್ನಾನದಿಂದ ದೊರಕುವ ಪುಣ್ಯವು ಸತಿಯ ದರ್ಶನದಿಂದ ದೊರಕುವುದು. ಮಹಾಪಾಪಿಯಾದವನು ಪಾವನನಾಗುವನು. 7 ಜನ್ಮಗಳ ಪಾಪವು ಹೋಗುವುದು. ಪತಿವ್ರತೆಯ ಆಚಾರವನ್ನು ದೇವಗುರುವಾದ ಬೃಹಸ್ಪತಿಯು ಹೇಳಿದನು ಎಂದು ಸರಸ್ವತಿ ಗಂಗಾಧರನು ಶ್ರೋತೃಜನಕ್ಕೆ ತಿಳಿಸಿದನು. ಸಿದ್ಧನು ನಾಮಧಾರಕ, ಗುರುಚರಿತ್ರವೆಂದರೆ ಅದೊಂದು ಪುಣ್ಯರಾಶಿಯು, ಕೇಳಿದವರು ಸದ್ಗತಿಯನ್ನು ಹೊಂದುತ್ತಾರೆ ಎಂದು ಹೇಳಿದುದನ್ನು ಸರಸ್ವತಿ ಗಂಗಾಧರನು ತಿಳಿಸುತ್ತಾನೆ. ಇತಿ ಶ್ರೀ ಗುರುಚರಿತಾಮೃತೇ ಪರಮಕಥಾ ಕಲ್ಪತರು ಶ್ರೀ ನರಸಿಂಹ ಸರಸ್ವತಿಪಾಖ್ಯಾನೆ ಸಿದ್ಧನಾಮಧಾರಕ ಸಂವಾದೆ ಪತಿವ್ರತಾ ಧರ್ಮ ನಿರೂಪಣಂ ನಾಮ ಏಕತ್ರಿಂಶೋಧ್ಯಾಯಃ. ಸ್ನೇಹಿತರೆ, ಇದುವರೆಗೂ ಶ್ರೀ ಗುರುಚರಿತ್ರೆಯ 31ನೇ ಅಧ್ಯಾಯದ ಪಾರಾಯಣವನ್ನು ನೀವು ವೀಕ್ಷಿಸಿದಿರಿ ಹಾಗೂ ಆಲಿಸಿದಿರಿ. ಇನ್ನು ಮುಂದಿನ ಅಧ್ಯಾಯಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಾವು ವೀಕ್ಷಿಸಬಹುದು ಹಾಗೂ ಆಲಿಸಬಹುದು. ಕಲ್ಯಾಣಿ ಹಿಡನ್ ವೈಬ್ಸ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.